ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಕೆನಡಾದ ಟೊರೊಂಟೊದ ಚಿತ್ರಾ ಅಯ್ಯರ್. ಕೆಲವು ತಿಂಗಳುಗಳ ಹಿಂದೆ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಒಂದು ಅದ್ಭುತ ಪವಾಡವನ್ನು ಅನುಭವಿಸಿದೆ. ಆಗ ಕೆನಡಾದಲ್ಲಿ ಚಳಿಗಾಲ ಉತ್ತುಂಗವಾಗಿತ್ತು. ತೀವ್ರವಾದ ಹಿಮ, ಕೊರೆಯುವ ಗಾಳಿ ಮತ್ತು ಸುತ್ತಮುತ್ತಲೂ ವಾಹನ ದಟ್ಟಣೆ. ನಾನು ನನ್ನ ಪತಿಯವರನ್ನು ಭೇಟಿ ಮಾಡಲು ಒಂದು ಸ್ಥಳದ ಕಡೆಗೆ ನಡೆದು ಹೊರಟಿದ್ದೆ ಮತ್ತು ಅಲ್ಲಿಂದ ನಾವು ಒಟ್ಟಿಗೆ ಒಂದು ಬಾಕಿ ಉಳಿದಿದ್ದ ಕೆಲಸವನ್ನು ಮುಗಿಸಲು ಹೋಗಬೇಕೆಂದಿತ್ತು. ದಾರಿಯಲ್ಲಿ ನನ್ನ ಸ್ನೇಹಿತೆಯಿಂದ ಒಂದು ಕರೆ ಬಂದಿತು. ಆಕೆಯೊಂದಿಗೆ ಮಾತನಾಡಿದ ನಂತರ ನಾನು ನನ್ನ ಫೋನ್ ಅನ್ನು ನನ್ನ ಹಿಮದಿಂದ ರಕ್ಷಿಸುವ ಜಾಕೆಟ್ನ ಪಾಕೆಟ್ನಲ್ಲಿ ಇಟ್ಟಿದ್ದೇನೆ ಎಂದುಕೊಂಡೆ. ನಾನು ನಡೆಯುವುದನ್ನು ಮುಂದುವರೆಸುತ್ತಿದ್ದಂತೆ ನನ್ನ ಅಂತರ್ಯಾಮಿನ ಮೃದುವಾದ ಧ್ವನಿಯು, ನಿನ್ನ ಪಾಕೆಟ್ಟನ್ನು ಪರೀಕ್ಷಿಸಿಕೋ ಎಂದು ಒತ್ತಾಯದಿಂದ ಹೇಳತೊಡಗಿತ್ತು. ಅಂತಿಮವಾಗಿ ನಾನು ನಿಂತು ಪರೀಕ್ಷಿಸಿದೆ. ಫೋನ್ ಅಲ್ಲಿರಲಿಲ್ಲ. ನನ್ನ ಹೃದಯ ಒಡೆದು ಹೋಯಿತು. ಆ ಕ್ಷಣದಲ್ಲಿ ಅದು ಬಹುಶಃ ಜಾರಿ ಕೆಳಗೆ ಹಿಮದಿಂದ ಆವೃತವಾದ ಫುಟ್ಪಾತ್ನಲ್ಲಿ ಬಿದ್ದಿದೆ ಎಂದು ಅರಿತುಕೊಂಡೆ. ಅಲ್ಲಿ ಅದನ್ನು ಹುಡುಕುವುದು ಅಸಾಧ್ಯವಾಗಿತ್ತು, ಏಕೆಂದರೆ ದಟ್ಟವಾದ ಹಿಮ, ನಿರಂತರ ವಾಹನ ಓಡಾಟ ಮತ್ತು ಆ ಬಿಳಿ ಫೋನ್ ಸುತ್ತಮುತ್ತಲಿನ ಪರಿಸರದಲ್ಲಿ ಬೆರೆತು ಹೋಗಿತ್ತು. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನಾವು ಹುಡುಕಾಡಿದೆವು. ಮತ್ತೆ ಮತ್ತೆ ನನ್ನ ಪತಿಯವರ ಫೋನ್ನಿಂದ ಕರೆ ಮಾಡಿದೆವು, ಆದರೆ ಪತ್ತೆಯಾಗಲಿಲ್ಲ. ನಾನು ಕಣ್ಣುಗಳನ್ನು ಮುಚ್ಚಿ ಗಾಢವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಫೋನನ್ನು ಪಡೆದುಕೊಳ್ಳಲು ಸಹಾಯ ಮಾಡಿ ಎಂದು ಪ್ರಾರ್ಥಿಸಿದೆ. ದೈವ ಸಹಾಯಕ್ಕೆ ಕೃತಜ್ಞತಾಪೂರ್ವಕವಾಗಿ ಪ್ರತಿ ತಿಂಗಳು ನನ್ನ ಆದಾಯದ ಕೆಲ ಅಂಶವನ್ನು ದಕ್ಷಿಣೆಯಾಗಿ ನನ್ನ ಜೀವಮಾನವಿರುವವರೆಗೂ ಕೊಡುತ್ತೇನೆ ಎಂದು ಪ್ರಮಾಣ ಮಾಡಿದೆ. ಕೆಲವೇ ಕ್ಷಣಗಳಲ್ಲಿ ನನ್ನ ಫೋನ್ ನಂಬರ್ನಿಂದ ನನ್ನ ಪತಿಯವರ ಫೋನ್ಗೆ ಕರೆ ಬಂದಿತು. ಆ ಕರೆಯು ಹತ್ತಿರದ ಕಟ್ಟಡದ ಒಂದರ ಸೆಕ್ಯೂರಿಟಿ ಗಾರ್ಡ್ದಾಗಿತ್ತು. ಯಾರಿಗೋ ನನ್ನ ಫೋನ್ ಫುಟ್ಪಾತ್ನ ಮೇಲೆ ಸಿಕ್ಕಿತ್ತು ಮತ್ತು ಅವರು ಅದನ್ನು ಆತನಿಗೆ ಕೊಟ್ಟಿದ್ದರು. ಆ ಕಟ್ಟಡವು ಕೇವಲ ಐದು ನಿಮಿಷದ ನಡಿಗೆಯ ದೂರದಲ್ಲಿತ್ತು.
ಅಪಾರ ಸಮಾಧಾನದೊಂದಿಗೆ ನಾನು ನನ್ನ ಫೋನನ್ನು ಪಡೆದುಕೊಂಡೆ. ಆ ದಯಾಮಯ ಗಾರ್ಡ್ಗೆ ಧನ್ಯವಾದಗಳನ್ನು ಅರ್ಪಿಸಿದೆ ಮತ್ತು ನನ್ನ ಕೆಲಸವನ್ನು ಮುಗಿಸಲು ಹೊರಟೆ. ಇದು ಕೇವಲ ನಮ್ಮ ಜೀವನದಲ್ಲಿ ಆದ ಅಸಂಖ್ಯಾತ ಪವಾಡಗಳಲ್ಲಿ ಒಂದಷ್ಟೇ. ನನ್ನ ಹೃದಯವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅವರ ಮಿತಿಯಿಲ್ಲದ ಅನುಗ್ರಹ ಹಾಗೂ ನನ್ನ ಹಾಗೂ ನನ್ನ ಕುಟುಂಬದ ಮೇಲಿನ ಪ್ರೀತಿಗಾಗಿ ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.